SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸಮೀಪವಿರುವ ಚಿಕ್ಕ ವೀರಮ್ಮ ಪುಟ್ಟರುದ್ರಪ್ಪ ಸಮುದಾಯ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕಾರ್ಯಕರ್ತರಿಂದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಾಗೂ ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಬಳವನಹಳ್ಳಿ ದೇವೇಗೌಡ ಅವರು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು, ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿದಲ್ಲಿ ಕಳೆದ ಬಾರಿಯ ಬಿಜೆಪಿ ನೇತೃತ್ವದ ಸರ್ಕಾರದ ಅವಧಿಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸ್ಥಾಪನೆ, ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಘೋಷಣೆಯಂತಹ ಅಭಿವೃದ್ಧಿ ಕೆಲಸಗಳ ಮಾದರಿಯಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗುವುದರಲ್ಲಿ ಸಂದೇಹವಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವುದು ನಿಶ್ಚಿತವಾಗಿದ್ದು, ನಮ್ಮ ಜಿಲ್ಲೆಯ ಮುಖಂಡರು, ಕಾರ್ಯಕರ್ತರು, ಜನಸಾಮಾನ್ಯರು ಅಭಿವೃದ್ಧಿಯ ದೃಷ್ಟಿಯಿಂದ ಬಿಜೆಪಿ ಪಕ್ಷವನ್ನ ಆಯ್ಕೆ ಮಾಡಬೇಕೆಂದು ತಿಳಿಸಲಾಯಿತು.
ಇರ್ತಕ್ಕಂಥ ಕ್ಷೇತ್ರ ಸಾಕಷ್ಟು ಎಲೆಕ್ಷನ್ನಿಂದ. ಆದರೆ ಈ ಬಾರಿ ನಮಗೆ ಒಂದು ಹದಿನೈದು ದಿವಸ ಹದಿನಾರು ದಿವಸ ಕಾಲಾವಕಾಶ ಸಿಕ್ಕಿತ್ತು. ಹದಿನಾರುವರೆ ಸಾವಿರ ಮತವನ್ನು ಕೊಟ್ಟು ಮೋದಿಜಿ ಅವರಿಗೆ ಗೌರವ ಕೊಟ್ಟು ಶಿಡ್ಲಘಟ್ಟದಲ್ಲಿ ದೊಡ್ಡ ಮಟ್ಟಕ್ಕೆ ಬಿಜೆಪಿ ಬಾವುಟ ಇರ್ತಕ್ಕಂಥ ನಮ್ಮೆಲ್ಲ ನಾಯಕರನ್ನು ಅವತ್ತೆಲ್ಲ ಬಂದಿದ್ರಿ. ಈ ಒಂದು ಐವತ್ತ ಆರು ಸಾವಿರ ಮೆಂಬರ್ಶಿಪ್ ನಾವು ಹಳ್ಳಿ ಹಳ್ಳಿ ಹೋದಾಗ ಎಲ್ಲ ಗ್ರಾಮಗಳಲ್ಲಿ ಯಾರು ಕಾಂಗ್ರೆಸ್ಗೆ ಕಟ್ಟಾಳುಗಳಿದ್ದಾರೆ ಒಂದಷ್ಟು ಜನ ಬಿಟ್ಟರೆ ಎಲ್ಲ ಮನೆಗಳಿಗೆ ಯುವಕರು, ಮಹಿಳೆಯರು, ವಯಸ್ಸಾಗಿರ್ತಕ್ಕಂಥ ಯಜಮಾನರು ಕೂಡ ಮೋದಿಜಿಯವರ ಒಂದು ನಾಯಕತ್ವವನ್ನು ಮೆಚ್ಚಿ ಮೊನ್ನೆ ಎಲೆಕ್ಷನ್ನಲ್ಲೂ ಕೂಡ ಜೆ ಡಿ ಎಸ್ಗೆ ಕಾಂಗ್ರೆಸ್ ನಮ್ಮ ಏನು ಬಿಜೆಪಿಯ ಎಂ ಪಿ ಇದ್ರೆ ಕೂಡ ಒಂದು ಎನ್ ಡಿ ಎ ಪಕ್ಷ ತೀರ್ಮಾನ ಮಾಡಾದ್ಮೇಲೆ ಜೆ ಡಿ ಎಸ್ಗೆ ಒಂದು ಟಿಕೆಟ್ ತೀರ್ಮಾನ ಆದ್ಮೇಲೆ ಇದೇ ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಕ್ಯಾಂಡಿಡೇಟ್ನ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ ಇದೆ.
ಮುಂಬರುವ ದಿನಗಳಲ್ಲಿ ಏನು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಈಗ ಆಲ್ರೆಡಿ ಕಾಂಗ್ರೆಸ್ ಮಲಗುವ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಎರಡೂವರೆ ವರ್ಷ ಆಗಿದೆ. ಈ ಒಂದು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಜಂಗಮಕೋಟೆಯಲ್ಲಿ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿನ ಕೊಟ್ಟಿರ್ತಕ್ಕಂಥ ಕೊಡುಗೆ ನಮ್ಮ ಬಿಜೆಪಿಗೆ. ಆ ಈ ಒಂದು ಭಾಗದಲ್ಲಿ ಒಂದು ನಮ್ಮ ರೇಷ್ಮೆಯನ್ನ ಬೆಳೆದು ಮಾರ್ಕೆಟ್ಗೆ ತಗೊಂಡು ಹೋಗ್ತಕ್ಕಂಥ ಶಿಡ್ಲಘಟ್ಟಕ್ಕೆ ಹೈಟೆಕ್ ಮಾರ್ಕೆಟ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಾಗ. ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜು ಬಂದಿರತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಾಗ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದು ಈಗಾಗಲೇ ಎರಡೂವರೆ ವರ್ಷ ಆಗ್ತಾ ಇದೆ. ದೊಡ್ಡ ಮಟ್ಟಕ್ಕೆ ಯಾವುದೇ ಒಂದೇ ಒಂದು ಈ ಒಂದು ಗ್ಯಾರಂಟಿಗಳಿಗೆ ದುಡ್ಡು ಹೋಗ್ಸೋದಕ್ಕೆ ಕಷ್ಟಪಡ್ತಾ ಇರ್ತಕ್ಕಂಥ ಸರ್ಕಾರ ನಮ್ಮ ಜಿಲ್ಲೆಗೆ ದೊಡ್ಡ ಕಾರ್ಯಕ್ರಮಗಳು ಇದುವರೆಗೂ ಇನ್ನೂ ಯಾವುದು ಬಂದಿಲ್ಲ. ಘೋಷಣೆ ಮಾಡ್ತಾ ಇದ್ದಾರೆ ಬಜೆಟ್ ಅಲ್ಲಿ, ಗುದ್ಲಿ ಪೂಜೆ ಇನ್ನೂ ಯಾವುದು ಆಗಿಲ್ಲ. ಎರಡೂವರೆ ವರ್ಷ ಆಗೋಯ್ತು. ತಮಗೆ ಗೊತ್ತಿರಲಿ, ಇವತ್ತು ಏನು ಇವತ್ತು ನಮ್ಮ ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ಇವತ್ತು ಏನು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದ ಮುನಿರಾಜ್ ಅವರು, ಚಿಂತಾಮಣಿಯ ಕ್ಷೇತ್ರದ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಗೋಪಿ ಅವರು, ನಿಕಟಪುರ ಅಧ್ಯಕ್ಷರು ಶಿಡ್ಲಘಟ್ಟಕ್ಕೆ ಆಗಿರ್ತಕ್ಕಂಥ ನಮ್ಮ ಸುರೇಂದ್ರ ಗೌಡರು,
ಕಾಂಗ್ರೆಸ್ ನೇತೃತ್ವದ ಸರ್ಕಾರದಿಂದ ಕಳೆದ ಎರಡು ವರ್ಷದ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದನ್ನು ಬಿಟ್ಟು ವಿರೋಧ ಪಕ್ಷದ ಮುಖಂಡರುಗಳ ಮೇಲೆ ದ್ವೇಷದ ರಾಜಕೀಯ ಮಾಡುವುದು, ನಮ್ಮ ವಿಧಾನಸಭಾ ಕ್ಷೇತ್ರದ ಜಂಗಮಕೋಟೆ ಹೋಬಳಿಯ ಫಲವತ್ತಾದ ಕೃಷಿ ಭೂಮಿಗಳನ್ನು ಕಸಿದುಕೊಂಡು ಕೈಗಾರಿಕೆಗಳನ್ನು ಮಾಡುವುದನ್ನು ಬಿಟ್ಟು ಕೃಷಿಗೆ ಯೋಗ್ಯವಲ್ಲದ ಭೂಮಿಗಳಲ್ಲಿ ಕೈಗಾರಿಕೆಗಳನ್ನು ಮಾಡಿ ಕ್ಷೇತ್ರದ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸುತ್ತೇನೆ ಎಂದು ತಿಳಿಸಿದರು.
ಅವರಿಗೆ ಅಷ್ಟೊಂದು ಗೌರವ ಸಲ್ಲಿಸಿ ಬೆಂಗಳೂರಲ್ಲಿ ಮಳೆಯಲ್ಲಿ ಕೂಡ ರೈನ್ ಕೋಟ್ಗಳು ಹಾಕೊಂಡು ಜನ ಗೌರವ ಸಲ್ಲಿಸಿದ್ದಾರೆ. ಕೇಸರಿಮಯ ಆಗಿದೆ. ಒಂದು ಹಬ್ಬದ ವಾತಾವರಣದಲ್ಲಿ ಭಕ್ತಿಯಿಂದ ದೇವರು ದೇವರು ಎಷ್ಟು ಭಕ್ತಿಯಿಂದ ನೋಡಿದ್ರು ಮೋದಿಜಿಯವರ ಅಷ್ಟೊಂದು ಬೆಲೆ ಕೊಟ್ಟು ಬೆಂಗಳೂರಲ್ಲಿ ಇವತ್ತು ಸ್ವಾಗತ ಮಾಡಿ ನಾವು ವಂದೇ ಭಾರತ ಟ್ರೈನ್ನ, ಮೆಟ್ರೋನ ಉದ್ಘಾಟನೆ ಮಾಡಿ ಮುಂಬರುವ ದಿನಗಳಲ್ಲಿ ಬರೋ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಅದೇ ಕಾಂಗ್ರೆಸ್ ಅಲ್ಲಿ ಇವತ್ತು ಮುಂಬರುವ ಎಲೆಕ್ಷನ್ಗಳಲ್ಲಿ ಬೇರೆ ಅಜೆಂಡಾ ಇಲ್ಲ ಅವರು. ಮೊನ್ನೆ ಏನು ಆಟಮ್ ಬಾಂಬ್ ಹಾಕ್ತೀವಿ ಅಂತ ಬಂದರು, ಟುಸ್ ಬಾಂಬ್ ಆಯ್ತು. ಏನ್ ರಾಹುಲ್ ಗಾಂಧಿ ಅವರು ಬಂದು ಆಟಮ್ ಬಾಂಬ್ ಹಾಕ್ತೀವಿ ಅಂತ ಬಂದು ಟುಸ್ ಬಾಂಬ್ ಹಾಕ್ಬಿಟ್ಟು ಮತ್ತೆ ಓಡೋಗಿದ್ರು. ಎಲೆಕ್ಷನ್ ಕಮಿಷನ್ಗೆ ಅಫಿಡವಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಕಮಿಷನ್ ಆಫೀಸಲ್ಲಿ ಟೈಮ್ ತಗೊಂಡಿದ್ರು, ಒಳಗಡೆ ಹೋಗ್ಲೇ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಗೆ ಹೋಗಿ ಟೀ ಕಾಫಿ ಕುಡ್ಕೊಂಡು ಓಡೋಡಿದ್ರು. ಈ ಒಂದು ಕಾಂಗ್ರೆಸ್ನಲ್ಲಿ ಎಪ್ಪತ್ತು ವರ್ಷ ಮಾಡಿರ್ತಕ್ಕಂಥ ಏನು ಆಡಳಿತ, ಮೋದಿಜಿಯವರ ಹನ್ನೊಂದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಏನು ಕಾರ್ಯಕ್ರಮಗಳು ನೋಡಿದ್ರೆ ದೇಶದಲ್ಲೇ ಅಲ್ಲ, ನಮ್ಮ ದೇಶದ ಒಂದು ಗಡಿ ಭಾಗದಲ್ಲಿ ನಮ್ಮ ದೇಶಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಏನು ಇವತ್ತು ಆ ಮಿಸೈಲ್ಗಳನ್ನ, ರಾಕೆಟ್ಗಳನ್ನ, ಜೆಟ್ಗಳನ್ನ ಕಾಂಗ್ರೆಸ್ ಅವರು ಕೊಂಡ್ಕೋಬೇಕಂತ ಹೇಳಿದ್ರೆ ಅದರಲ್ಲೂ ಕೂಡ ಸಾಕಷ್ಟು ಹಗರಣಗಳಿತ್ತು, ತಮಗೆಲ್ಲ ಗೊತ್ತಿದೆ. ಮೋದಿಜಿಯವರು ಮೇಕ್ ಇನ್ ಇಂಡಿಯಾ ಮಾಡಿ ಸುಮಾರು ನೂರು ದೇಶಗಳಿಗೆ ಇಲ್ಲಿಂದ ಎಲ್ಲ ಒಂದು ಯುದ್ಧಗಳಿಗೆ ಶಸ್ತ್ರಾಸ್ತ್ರಗಳನ್ನ ಮಾರ್ತಾ ಇದ್ದಾರೆ. ಕೋವಿಡ್ನಲ್ಲಿ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಸಾಕಷ್ಟು ದೇಶಗಳಿಗೆ, ನೂರಾರು ದೇಶಗಳಿಗೆ ಫ್ರೀಯಾಗಿ ಕೋವಿಡ್ ವ್ಯಾಕ್ಸಿನ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಷ್ಟೋ ಒಂದು ಕೋಟಿ ಜನಗಳಿಗೆ ಎರಡು ಮೂರು ವ್ಯಾಕ್ಸಿನ್ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥವರು. ಅವರು ಒಂದು ಚಾಚು ತಪ್ಪದೆ ಹನ್ನೊಂದು ವರ್ಷದಲ್ಲಿ ಕಾಲಕ್ಕೆ ಚಕ್ರ ಕೊಟ್ಕೊಂಡು ದೇಶ ಹೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಏನ್ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ನಾವು ಕೂಡ ಬಿಜೆಪಿನ ಬೆಳೆಸ್ಕೊಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ನಮ್ಮ ಇರ್ತಕ್ಕಂಥ ರೈತರಿಗಿರ್ತಕ್ಕಂಥ ಸಂಕಷ್ಟಗಳಿಗೆ ನಾವೆಲ್ಲ ನಿಲ್ಲೋಣ, ಪಕ್ಷ ಗಟ್ಟಿಯಾಗಿ ಕಟ್ಟೋಣ ಅಂತೇಳಿ ಇವತ್ತು ಏನು ನಮ್ಮ ಅಭಿಮಾನದಿಂದ ತಾವೆಲ್ಲ ಒಂದು ಗೌರವಯುತವಾಗಿ ಒಂದು ಗೌರವ ಸಲ್ಲಿಸಬೇಕಂತ ನಮ್ಮನ್ನು ಕರೆದಿದ್ರೆ ತಮಗೆಲ್ಲ ವಂದಿಸಿ ನನಗೊಂದು ಅವಕಾಶ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಚಿಂತಾಮಣಿ ವೇಣುಗೋಪಾಲ್, ಬಾಗೇಪಲ್ಲಿ ಮುನಿರಾಜು, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ನಗರ ಘಟಕ ಅಧ್ಯಕ್ಷ ನರೇಶ್, ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷೆ ಚಾತುರ್ಯ, ಪ್ರಧಾನ ಕಾರ್ಯದರ್ಶಿ ನಂದಿನಿ, ಮಂಜುಳಾ, ಮುಖಂಡರಾದ ಶಿಡ್ಲಘಟ್ಟ ಸುಬ್ರಹ್ಮಣಿ, ನಡಪಿನಾಯಕನಹಳ್ಳಿ ಅಜಿತ್, ಅರುಣ್, ಚೀಮಂಗಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅರಿಕೆರೆ ಶ್ರೀನಿವಾಸ್, ತಾದೂರು ರಮೇಶ್, ಜಂಗಮಕೋಟೆ ಮೂರ್ತಿ, ಅಂಬರೀಶ್, ಗ್ಯಾಸ್ ನಾರಾಯಣಸ್ವಾಮಿ, ತಾತಳ್ಳಿ ಕನಕಪ್ರಸಾದ್, ಕಂಬದಹಳ್ಳಿ ಸತೀಶ್, ವೈಹುಣಸೇನಹಳ್ಳಿ ದೇವರಾಜ್, ಎಚ್ವಿ ತಲ್ದುಮ್ಮನಹಳ್ಳಿ ಮಧು, ಪುರುಷೋತ್ತಮ್, ಅಭಿನಂದನ್ ರೆಡ್ಡಿ, ಮೋನಿ ಶಿವರಾಜ್ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹಾಗೂ ರಾಜಣ್ಣವರು ಕೇಳಿದ್ರು. ಒಂದು ವಾರದಿಂದ ಈ ಭಾಗದ ಮುಖಂಡರು ನಿಜವಾಗಿ ಹೇಳ್ತೀನಿ ಬಂಧುಗಳೇ, ನಾವು ಯಾರು ಒಂದೇ ಒಂದು ನಯ ಪೈಸೆ ಕೊಟ್ಟಿಲ್ಲ ಸ್ವಾಮಿ. ಅಧಿಕಾರದಲ್ಲಿರ್ತಕ್ಕಂಥ ಯಾರಿದ್ದಾರೆ ಅವರು ದುಡ್ಡು ಕೊಟ್ಟು ಸೇರ್ತಕ್ಕಂಥ ಒಂದು ಪ್ರೋಗ್ರಾಮ್ ನೀವು ನೋಡಿದ್ವಿ. ನಾವು ಹೇಳಿದ್ವಿ, ಏನ್ ಸ್ವಾಮಿ ಆ ಥರದ್ದು ಏನಾದ್ರು ಒಂದು ಅರೇಂಜ್ಮೆಂಟ್ಸ್ ಮಾಡ್ಬೇಕಂತ. ನಮ್ಮ ಬಡವನಹಳ್ಳಿ ರಾಜಣ್ಣವರಾಗಿರ್ಬೋದು, ನಮ್ಮ ಹೆಣ್ಣೂರು ಈ ರಾಜಣ್ಣವರಾಗಿರ್ಬೋದು, ಇಲ್ಲ ನಮ್ಮ ತಾಲೂಕು ರಮೇಶಣ್ಣವರಾಗಿರ್ಬೋದು, ಮಲ್ಮಾಚಿನಹಳ್ಳಿ ಪಂಚಾಯತಿಯ ರವಿಯಣ್ಣವರಾಗಿರ್ಬೋದು, ಇಲ್ಲ ನಮ್ಮ ಚೀಮಂಗಲದ ಮುನ್ರಾಯಣ್ಣು, ಸೀನಣ್ಣು, ನಮ್ಮ ಗ್ಯಾಸ್ ನಾರಾಯಣ ಸಮಣ್ಣವರಾಗಿರ್ಬೋದು, ಅವ್ರು ಹೇಳಿದ್ರು, ಹಣ ಬೇಡ, ಎಲೆಕ್ಷನ್ ಇನ್ನೂ ದೂರ ಇದೆ, ನಮ್ಮ ಕಾರ್ಯಕರ್ತರ ಶಕ್ತಿ ಏನು, ಯಾವ ರೀತಿಯಾಗಿ ಅವ್ರನ್ನ ಒಗ್ಗೂಡಿಸ್ಕೊಂಡು ಕರ್ಕೊಂಡ್ ಬರ್ಬೇಕು, ನಾವು ಪ್ರತಿ ಊರಿಗೂ ಹೋಗಿ ಪ್ರತಿ ಮನೆಗೂ ಹೋಗಿ ಕರಪತ್ರವನ್ನು ಕೊಟ್ಟು ಕರ್ಕೊಂಡ್ ಬರ್ತೀವಿ, ನಾವು ದುಡ್ಡು ಕೊಡೋದಿಲ್ಲ, ದುಡ್ಡು ಕೊಡದೆ ನಾವು ಕರ್ಕೊಂಡ್ ಬರ್ತೀವಿ, ನೂರು ಜನ ಬರ್ಲಿ ಅಣ್ಣ ಸಂತೋಷ, ನಮಗೆ ಜೊಳ್ಳು ಬೇಡ, ಯಾರು ದುಡ್ಡು ಕೊಟ್ಟು ನಾವು ಕರ್ಕೊಂಡ್.